ಸ್ವಾಮಿ ತಾಲೂಕಿನ ಉಚ್ಚಂಗಾವ್ ಗ್ರಾಮದಲ್ಲಿ ರಾಯಣ್ಣ ಪುತಳಿ ಕನ್ನಡ ಧ್ವಜ ಹಾರಿಸಲು ಅನುಮತಿ ನೀಡುವಂತೆ ಆಗ್ರಹ ಉಚ್ಚಂಗಾವ್ ಗ್ರಾಮದಲ್ಲಿ ರಾಯಣ್ಣ ಪುತಳಿ ಹಾಗೂ ಕನ್ನಡ ಭಾವುಟಕಿ ಪೊಲೀಸರ ವಿರೋಧ ಎನ್ನುವ ಆರೋಪ ಬೆಳಗಾವಿಯಲ್ಲಿ ಕನ್ನಡ ಪರ ಹೋರಾಟಗಾರರ ಆಕ್ರೋಶ ಕರ್ವೆ ಶಿವರಾಮೇಗೌಡ ಬಣ ಹಾಗೂ ಕರ್ವೆ ಕನ್ನಡ ಸೇನೆ ವತಿಯಿಂದ ಪ್ರತಿಭಟನೆ ಕರ್ವೆ ಕನ್ನಡ ಸೇನೆ ರಾಜ್ಯಾಧ್ಯಕ್ಷ ಅನಿಲ್ ಕುಮಾರ್ ಕರ್ವೆ ಶಿವರಾಮೇಗೌಡ ವಾಜಿದ್ ಹಿರೇಕೂಡಿ ಅನಿಲ್ ದೊಡ್ಡಿಮನೆ ನೇತೃತ್ವದಲ್ಲಿ ಪ್ರತಿಭಟನೆ ಎಷ್ಟೇ ಮನವಿ ಸಲ್ಲಿಸಿದ್ರು ಉಚ್ಚಂಗಾವ್ ಗ್ರಾಮದಲ್ಲಿ ಎರಡು ವರ್ಷದಿಂದ ಕನ್ನಡ ಭಾವುಟ ಹಾರಿಸಲು ಅನುಮತಿ ಸಿಗ್ತಾ ಇಲ್ಲ ಹಿನ್ನೆಲೆ ಪ್ರತಿಭಟನೆ ಬೆಳಗಾವಿ ಜಿಲ್ಲೆಯ ಇಲ್ಲಿಂದು ಬರೇ ಹತ್ತು ಕಿಲೋಮೀಟರ್ ಹುಚ್ಚಗಾವಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಹೋರಾಟ ನಡೀತಾ ಇದೆ ನಮ್ಮ ಬೇಡಿಕೆ ಏನಂದ್ರೆ ಅಲ್ಲಿ ಕ್ರಾಂತಿವೀರ ಸಂಗೋಳಿ ರಾಯಣ್ಣನ ಪ್ರತಿಮೆಯನ್ನು ಹಾಕ್ಬೇಕಂತ ನಾವು ಸಾಕಷ್ಟು ಮನವಿಯನ್ನು ಮಾಡಿದೀವಿ ಸರ್ಕಾರಕ್ಕೂ ಮನವಿಯನ್ನು ಮುಟ್ಟಿಸಿದೆವಿ ಕನ್ನಡಿಗರ ಪರವಾಗಿದ್ದೇವೆ ಅಂತ ನಮ್ಮ ಸರ್ಕಾರನು ಹೇಳ್ತಾ ಇದ್ದಾರಲ್ಲ ಪ್ರತಿಯೊಂದು ಹಳ್ಳಿ ಪ್ರತಿಯೊಂದು ಗ್ರಾಮಗಳಲ್ಲಿ ಸಂಗೊಳಿ ರಾಯಣ್ಣನ ಪ್ರತಿಮೆಯನ್ನು ಮಾಡಲೇಬೇಕು ಯಾಕೆ ಮಾಡೋಕೆ ಅವಕಾಶನೂ ಕೊಡ್ತಾ ಇಲ್ಲ ಕನ್ನಡ ಬಾವುಟನೂ ಹಾರಿಸೋಕೆ ಅವಕಾಶ ಕೊಡ್ತಾ ಇಲ್ಲ ಏನ್ ಇದು ಕಾರಣ ಇದು ಬೆಂಕಿ ಹಚ್ಚಿದ್ದು ಅಂತಂದರೆ ಇದು ಬೆಂಕಿ ಹಚ್ಚಿಲ್ಲ ಬೆಂಕಿ ಹಚ್ಚಿದ್ದು ಕಾಕ್ತಿ ಪೊಲೀಸ್ ಸ್ಟೇಷನ್ದವರು ಇವರು ಬೆಂಕಿ ಹಚ್ಚಿದಾರ ನಾವು ಶಾಂತ ರೀತಿಯಿಂದ ನಾವು ಮಾಡ್ತಾ ಇದ್ವಿ ವರ್ಷ ಅದ್ರದ್ದು ಹದಿನೈದನೇ ಆಗಸ್ಟ್ಗೆ ಅದ್ರ ಪ್ರತಿಮೆಯನ್ನು ಮಾಡ್ತಾರಂತ ಸಾಕಷ್ಟು ಜನ ಬರ್ತಾರ ಅದಕ್ಕೆ ಏನು ಮಾಡ್ತಾರಂದ್ರೆ ಪೊಲೀಸ್ ಕಾಕ್ತಿ ಅವರು ನಮ್ಮನಲ್ಲಿ ಇರ್ದಂತ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡೋದು ರಾತ್ರಿ ಅರೆಸ್ಟ್ ಮಾಡ್ಕೊಂಡು ಹೋಗೋದು ಈ ರೀತಿ ಕಾಕ್ತಿ ಪೊಲೀಸ್ ಅಲ್ಲಿ ನಡೆದಿದೆ ಏಕೆಂದ್ರೆ ಇದ್ದಂತ ನಮ್ಮ ಕಾರ್ಯಕರ್ತರ ಮೇಲೆ ರಾತ್ರಿ ರಾತ್ರಿ ಹೋಗ್ತಾರ ಅವ್ರಿಗೆ ಹೆದರಿಕೆ ಹಾಕ್ತಾರೆ ದಬ್ಬ ಹಾಕಿ ನೀವು ಏನಾರು ಮಾಡಿದ್ರೆ ನಿಮ್ಮ ಮೇಲೆ ಕೆಸು ಮಾಡ್ತೀವಿ ಯಾಕೆ ನಮ್ಮ ಕರ್ನಾಟಕದಾಗ ಮಾಡಬಾರ್ದ ಇದೇ ಮಹಾರಾಷ್ಟ್ರದಲ್ಲಿ ಮಾಡ್ತಾಯಿದ್ದೀವಿ ಸಾಕಷ್ಟು ಭಗವಧ್ವಜ ಹಾರಿಸ್ತಾ ಅವರು ಯಾರು ಕೇಳೋರು ಹೇಳಾರು ಯಾರು ಕೇಳಾರಿಲ್ಲ ಕರ್ನಾಟಕ ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತಿದ್ರಿ ನೀವು ನಿಮಗೂ ಕಾಣಿಸ್ತಾ ಇಲ್ಲ ಹೇಳಿ ನಿಮ್ಮ ಅಧಿಕಾರಕ್ಕೆ ಯಾಕೋ ಪವರ್ ಕೊಡಿ ನಾವೆಲ್ಲ ಅಲ್ಲ ಅದನ್ನು ನೀವು ಮಾಡುವ ಕೆಲಸ ಕರ್ನಾಟಕದ ನೀವು ಆರಿಸು ಬಂದಿರಲ್ಲ ಕನ್ನಡಿಗರ ಪರವಾಗಿ ಹೇಳಿ ಪ್ರತಿ ಒಂದು ಸಂಗೋಳಿ ರಾಯನ ಮೂರ್ತಿಯನ್ನು ಸ್ಥಾಪನೆ ಮಾಡಲೇಬೇಕು ಹುಚ್ಚಗಾವಿ ಗ್ರಾಮದಲ್ಲಿ ಸಂಗೋಳಿ ರಾಯನ ಮೂರ್ತಿಯನ್ನು ಸ್ಥಾಪನೆ ಇವತ್ತು ಮಾಡಲಿಲ್ಲ ಅಂದ್ರೆ ಇದು ಇವತ್ತಿನ ಹೋರಾಟ ಅಂತಲ್ಲ ಇವತ್ತಿನ ಹೋರಾಟ ಪ್ರಾರಂಭ ಆಗಿದೆ ಇಡೀ ರಾಜ್ಯದಂತ ಹೋರಾಟ ನಡೀತಾ ಇದೆ ತಾವು ತಗೋಬಹುದು ಸರ್ಕಾರಕ್ಕೂ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಸರ್ಕಾರ ಇವತ್ತಿಂದ ಇಪ್ಪತ್ನಾಲ್ಕು ತಾಸ ಒಳಗೆ ನೀವು ತಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಸ್ಥಾಪನೆ ಮಾಡಲೇಬೇಕು ಎಲ್ಲ ಅಧಿಕಾರಿಗಳು ನಮ್ಗೆ ಬೆಂಬಲ ಕೊಡ್ಲೇಬೇಕು ಇಲ್ಲವಾದ್ರೆ ಈ ಹೋರಾಟ ಏನಾಗ್ತೈತಿ ಅನ್ನೋದು ಗೊತ್ತಿಲ್ಲ ನಾವು ಹೇಳ್ತಾ ಇದೀವಿ ನೋಡಿ ಕನ್ನಡ ಬಾವುಟ ಅಲ್ಲಿ ಪ್ರತಿ ದಿವಸ ದಿವಸ ಕನ್ನಡ ಬಾವುಟ ಕಾಣ್ತಿತ್ತು ಕನ್ನಡ ಬಾವುಟಕ್ಕೆ ಕಿತ್ ಅಲ್ಲಿ ಎಮ್ ಎಸ್ ಗುಂಡಗಳು ಈ ರೀತಿ ಮಾಡ್ತಾರ ತಗದು ಗಡ್ರನಲ್ಲಿ ಒಗಿತಾರ ನಿನ್ನೆ ಸಿಪಿಐ ಅವರು ಒಂದು ಮಾತು ಹೇಳ್ತಾ ಇದ್ರು ಇಲ್ಲಿ ಕನ್ನಡ ಬೌಟ ಹಾರ್ಸಕ್ ಕೊಡೋದಿಲ್ಲ ರಾಯಣ್ಣನ ಪ್ರತಿಮೆ ಮಾಡಕ್ ಕೊಡುವುದಿಲ್ಲ ಯಾಕೋ ಯಾರ ಅಪ್ಪನ ಆಸ್ತಿ ಒಳಗೆ ನಾವು ಮಾಡ್ತಾ ಇದೀವಿ ನಮ್ಮ ಕರ್ನಾಟಕದು ನಮ್ದು ಆಸ್ತಿ ನಾವು ಬೇಕಾದಲ್ಲಿ ಮಾಡಬಹುದು ಇದಕ್ಕೆ ನೀವು ಇರೋದು ನಾಲ್ಕು ದಿವಸ ಈ ರೀತಿ ದಬ್ಬಾಳಿಕೆ ಕನ್ನಡಿಗರ ಮೇಲೆ ಕೊಡಬೇಡಿ ಕಾಕ್ತಿ ಪೊಲೀಸ್ ಸ್ಟೇಷನ್ನಲ್ಲಿ ಈ ರೀತಿ ಬರ್ತಾ ಇದೆ ಕಾಕ್ತಿ ಪೊಲೀಸ್ ಸ್ಟೇಷನ್ ಇಂದ ಎಲ್ಲಾರನ್ನೂ ಸಸ್ಪೆಂಡ್ ಮಾಡಬೇಕು ಮುಂದಿನಲ್ಲಿ ಏನೈತಿ ಎಲ್ಲಾ ಕೆಲಸ ಅವರೇ ಮಾಡ್ಬೇಕು ಇಲ್ಲಾಂದ್ರೆ ಅವ್ರನ್ನು ಸಸ್ಪೆಂಡ್ ಮಾಡುವ ನಾವು ಹೋರಾಟನು ಮಾಡ್ತಾ ಇದ್ದೀವಿ ಕನ್ನಡ ಪರ ಹೋರಾಟಗಾರ ಮತ್ತು ಪೊಲೀಸ್ ಮಧ್ಯ ವಾಗ್ವಾದ ನಾವು ಉಚ್ಚಂಗಾವ್ಗೆ ಹೋಗಿ ಬರ್ತೀವಿ ನಮ್ಮನ್ನ ಬಿಡಿ ಎನ್ನುತ್ತಿರುವ ಕರ್ವೆ ಮುಖಂಡರು

ಎಲ್ಲರನ್ನು ನಾವು ಶಾಂತಿ ಮಾಡ್ತೀವಿ ಅಲ್ಲಿ ಹೋಗಿ ಗಲಾಟೆ ಮಾಡಲ್ಲ ಗಲಾಟೆ ಮಾಡಲ್ಲ ಸರ್ ನಾವು ಅಲ್ಲ ಅಧ್ಯಕ್ಷರೇ ಅದು ಬರೀ ನೀವು ಹಾಕಿದೀರಿ ನಿಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ પરમિશન તો આપકો ઓરાટ મળે હા અમે તો દરવાજા તોડશું પરમિશન માંગે તો તોડસી એલલે દો કાનુ ના નોડરી હઉડ બેક પરમિશન બેક ના કેતા આય તો પરમિશન બેક હઉડ અધિકારીઓ નો પરમિશન નહી આવત નમ અધિકારી ના નો પ્રોટેક્શન કોડલા યાર સાહેબ જો સાહેબ આ અમે મારતી હોય તો ના આડર ના મધ્યમાં બેજવા ના દો કાલ ಗಜಾ ಸುದ್ದಿಗಾಗಿ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ